ಪಾಂಡವಪುರ ಪಟ್ಟಣದ ಬೀರಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷದ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಜೆಡಿಎಸ್, ಬಿಜೆಪಿ, ಎನ್ಡಿಎ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳು ಉಮೇದುವಾರಿಕೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಪುರಸಭೆ ಸದಸ್ಯ ಚಂದ್ರು, ಎನ್ಡಿಎ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳು ಬೀರಶೆಟ್ಟಹಳ್ಳಿ ಡೇರಿ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ದಾಖಲಿಸುವ ಆಶಾಭಾವನೆ ಇದೆ ಎಂದರು. ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಆಶೀರ್ವಾದ ಹಾಗೂ ಮಾಜಿ ಸಿಎಂ ಕೇಂದ್ರದ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರ ಮಾರ್ಗದರ್ಶನದಲ್ಲಿ ಒಗ್ಗಟ್ಟಿನಲ್ಲಿ ಚುನಾವಣೆ ಎದುರಿಸಲಿದ್ದು, ಉಮೇದುವಾರಿಕೆ ಸಲ್ಲಿಸಿರುವ ಎನ್ಡಿಎ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳನ್ನು ಮತದಾರರು ಬೆಂಬಲಿಸುವ ಮೂಲಕ ಪುಟ್ಟರಾಜು ಅವರ ಕೈ ಬಲಪಡಿಸಬೇಕು ಎಂದರು. ಈ ವೇಳೆ ಮುಖಂಡರಾದ ಪುಟ್ಟೇಗೌಡರ ಕುಮಾರ, ಕುಮಾರ್ ಕುಂಟೆ, ಕೆಂಚೇಗೌಡ, ಚಂದ್ರಶೇಖರ್, ರಾಮೇಗೌಡ, ಅಶೋಕ್, ಹರ್ಷಣ್ಣ, ನಾರಾಯಣಗೌಡ, ರಮೇಶ್ ಪಿಜಿ, ಶ್ರೀನಿವಾಸ್ ನಾಯಕ್, ಪುರಸಭೆ ಸದಸ್ಯರು ಯಶವಂತ್, ಚಂದ್ರು, ನಟರಾಜು, ಬೆಟ್ಟೇಗೌಡ, ವ್ಯವಸ್ಥೆ ಕುಮಾರ್, ಯತೀಶ್, ನವೀನ್, ಸುರೇಶ್, ಮುರಳೀಧರ್, ಭಾಗ್ಯಮ್ಮ, ತಿಮ್ಮಮ್ಮ, ಲಕ್ಷ್ಮಮ್ಮ, ಗೀತಾ, ದಿವಾಕರ, ಅರುಣ್, ಇನ್ನೂ ಹಲವಾರು ಗ್ರಾಮಸ್ಥರು ಭಾಗವಹಿಸಿದ್ದರು.
ಅಲ್ಲೇ ಗುರು ಕೇಳು ಹೇಳ್ತಾನೆ ಅಲ್ಲೇ.
ಹಾಂ, ಹೇಳಿ. ಹೇಳಿ ಸರ್. ಹಾಂ, ಅವ್ರು ಅಲ್ಲಿ ಮಾಡಿಸ್ಕೊಬೋದು, ಅವ್ರು ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಅಲ್ಲೇ ಆಗಿದೆ. ಯಾಕಂದ್ರೆ
ಹಾಗೆ ಇರಿ, ಹಾಗೆ ಇರಿ. ಹೋಗಿ ಶ್ರೀನಿವಾಸ್ ನಾಯ್ಕ್ರೆ. ಹಾಗೆ ಇರಿ, ಹಾಗೆ. ಓಕೆ.
ಭಾಗ್ಯಮ್ಮ ಸರ್, ಇವ್ರದ್ದು ಸುನಂದ ಬಂದ ನೋಡಿ ಸರ್. ಚೆಲುವುಗಳು ಕೊಡ್ಬೇಕಲ್ಲ ಅದೊಂದು. ಗುರು ಇಲ್ಲಿ ಭಯ.
ಹೋಗಿ ಹೋಗಿ.
ಪುರ ಬೀರಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2025ರಿಂದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿ ಚುನಾವಣೆಗೆ NDA ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಏನಿವತ್ತು ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಹಾಗೂ JDS ಪಕ್ಷದ ಸರ್ವೋಚ್ಚ ನಾಯಕರಾದಂತಹ HD ದೇವೇಗೌಡರ ಆಶೀರ್ವಾದಗಳೊಂದಿಗೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸರ್ಕಾರದ ಸಚಿವರು ಆದಂತಹ ಕುಮಾರಣ್ಣನವರ ಮಾರ್ಗದರ್ಶನದಲ್ಲಿ ಈ ತಾಲೂಕಿನ ಅಭಿವೃದ್ಧಿಯ ಹರಿಕಾರರು ಹಾಗೂ ಈ ಪಾಂಡವಪುರ ತಾಲೂಕಿನ ಆಧುನಿಕ ಭಗೀರಥನೇ ಅಂತ ಕರ್ಸ್ಕೊಂಡಿರುವಂತಹ CS ಪುಟ್ಟರಾಜಣ್ಣನವರ, ನಮ್ಮ ನೆಚ್ಚಿನ ನಾಯಕರಂಥ ಪುಟ್ಟರಾಜಣ್ಣನವರ ನೇತೃತ್ವದಲ್ಲಿ ಏನು ಪಾಂಡವಪುರ ತಾಲೂಕಿನಾದ್ಯಂತ ಸಹಕಾರ ಸಂಘದ ಚುನಾವಣೆಗಳಲ್ಲಿ ಅಭೂತಪೂರ್ವ ಗೆಲುವುಗಳನ್ನು ಸಹಕಾರಿಗಳು ಜಯಿಸ್ತಾ ಇದ್ದಾರೆ. ಅದೇ ರೀತಿ ಪಾಂಡವಪುರ ಪಟ್ಟಣದ ಬೀರಶೆಟ್ಟಹಳ್ಳಿಯಲ್ಲೂ ಕೂಡ ಈ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಏನಿವತ್ತು ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ, ಎಲ್ಲ ಅಭ್ಯರ್ಥಿಗಳು ಕೂಡ ಅಭೂತಪೂರ್ವವಾದಂತಹ ಗೆಲುವನ್ನು ದಾಖಲಿಸ್ತಾರೆ ಅಂತ ಈ ಮೂಲಕ ಕೇಳ್ಕೊಳ್ತಾ, ನಮ್ಮ ನಾಯಕರಾದಂತಹ ಸನ್ಮಾನ್ಯ CS ಪುಟ್ಟರಾಜಣ್ಣನವರ ಕೈಯನ್ನು ಬಲಪಡಿಸ್ತೀವಂತ ಈ ಮೂಲಕ ಕೇಳ್ಕೊಳ್ತಾ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಈ ಚುನಾವಣೆಯಲ್ಲಿ ಜಯಶೀಲರು ಆಗಲಿ. ಅವ್ರಿಗೆಲ್ಲರಿಗೂ ಕೂಡ ನಮ್ಮೆಲ್ಲ ಸಹಕಾರ ಇರ್ತದೆ. ಎಲ್ಲರೂ ಒಗ್ಗಟ್ಟಿನಿಂದ ಈ ಚುನಾವಣೆ ಎದುರಿಸ್ತೀವಿ, ಗೆಲ್ತೀವಂತ ಆತ್ಮವಿಶ್ವಾಸದಲ್ಲಿ ಈ ಮಾತುಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನು ಈ ಬೀರಶೆಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಗೆ ಸೇರುವಂತಹ ಬೀರಶೆಟ್ಟಹಳ್ಳಿ, ಎರಡೇ ಬೀದಿ, ಕೃಷ್ಣಾನಗರ ಹಾಗೂ ಇನ್ನೂ ಪಟ್ಟಣದಾದ್ಯಂತ ಏನು ಈ ಮತದಾರ ಬಂಧುಗಳಿದ್ದಾರೆ, ಈ ಮತದಾರ ಬಂಧುಗಳ ಮನವನ್ನು ಒಲಿಸಿ ಯಾವುದೇ ಗೊಂದಲವಿಲ್ಲದೇ ಈ ಚುನಾವಣೆಯನ್ನು ಯಶಸ್ವಿಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಎದುರಿಸ್ತೀವಿ. ಎಲ್ಲ ಮತದಾರರು ಈ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳಿಗೆ ಈ ಮೂಲಕ ಬೆಂಬಲಿಸಬೇಕು, ಸನ್ಮಾನ್ಯ ಸಿ.ಎಸ್. ಪುಟ್ಟರಾಜಣ್ಣನವರ ಕೈನ ಬಲಪಡಿಸ್ಬೇಕಂತ ಕೇಳ್ಕೊಳ್ತಾ ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.